ಏಯ್, ಮತ್ತು ಬರ್ಮೋಡ ಹೊಲ್ಸ್ಯಾನಲ್ಲ, ಯಾವ ಡೈಲಾಗ್ ಮಾತ್ರ ಹೊಡ್ಸ್ಯಾನ?
ಬರ್ಮೋಡ ನೋಡಿದೆ ನೀ? ಪಾರ್ವತಿ ಜೀನ್ಸ್ ಪ್ಯಾಂಟ್ ಹೊಲ್ಸ್ಯಾಳ ನೋಡಿ.
ಇದೇನಿದು ಆಕಾಶವಾಣಿ? ಇವು ಭಾಳ ಮಾಡಿ ನಮ್ಮ ಊರಾನು ಅದಾವ ಇವು. ಏಯ್, ಯಾರು ನೀವು? ಅನುಕೂಲ ಏನು ಬರಿಗೆಟ್ಟಿಲ್ಲ ಅಯ್ಯಪ್ಪ. ಹಾ, ಯಾರ್ಲೇ ಅವ ಹೇಳ್ತಾ ಇಲ್ಲಿ?
ಛೀ, ಅವಾಗ ಇವನ್ ಬೇಡ, ದೊಡ್ಡ ಸಾಹೇಬ್ರದದು.
ಹ್ಮ್ ದೊಡ್ಡ ಸಾಹೇಬ್ರು, ಎದ್ರದ್ದು ಸಾಹೇಬ್ರು,
ಹೊಲದ ಸಾಹೇಬ್ರು.
ಹೊಲಸು ಸಾಹೇಬ್ರು ಅಂತ ಹೇಳ್ತಿದ್ದಿ, ತೆಕ್ಕಿ ಬಡ್ಕೊಂಡಿಯಲ್ಲ ಅಪ್ಪ.
ಹೊಲಸಲ್ವ ಮಾರ್ರೆ, ಹೊಲದ ಸಾಹೇಬ್ರು.
ಹ್ಮ್
ಹೊಲ ಇಲ್ದವ್ರು ಹೊಲ ಕೊಡ್ತಾರ, ಮನೆ ಇಲ್ಲರ ಮನೆ ಕೊಡ್ತಾರ, ಹೆಂಡ್ರಿಲ್ಲ ಹೆಂಡ್ರು ಕೊಡ್ತಾರ, ಮಕ್ಳಿಲ್ಲರ ಮಕ್ಕಳು ಕೊಡ್ತಾರ.
ಅಂಡ್ರ ಮಕ್ಳು ತಗೊಂಡು ನಾವೇನು ಉಪ್ಪಿನಕಾಯಿ ಹಾಕ್ಬೇಕೇನು ಬಿಡು. ಏಯ್, ಹೊಲದ ಸಾಹೇಬ್ರು ಅಂತ ಹೇಳ್ತಿದ್ದಿ, ನಿನಗೂ ಹೊಲ ಕೊಟ್ಟಿರ್ಬೇಕಲ್ಲಪ್ಪ.
ಕೇಳ್ತೇನ, ಅಪ್ಲಿಕೇಶನ್ ಹಾಕಿ ಮೂರು ತಿಂಗಳಾಗಿದ್ವು, ಈಗ ಮೂರು ಎಕರೆ ಕೊಟ್ಟಾರ.
ಹ್ಞೂ ಕೊಟ್ಟಾರ.
ಇನ್ನು ಮ್ಯಾಗ ಬಿತ್ತಿ ಬೆಳೆ ತೆಗಿಬೇಕು ನಾವು.
ಹೊಡೆದಲ್ಲಪ್ಪ ಲಾಟ್ರಿ,
ಹಂಗ ನಂದು ನಾನು ಹೊಡೆದ್ರ ಹಂಗ
ಮೂರು ಎಕರೆ ಹೊಲ ಸಿಕ್ತು. ಇನ್ನೇನು ನಮ್ಮ ಊರಾಗ ನೀನು ರೈತ ಆಗವ.
ಕೇಳಿಲ್ಲ. ಹಂಗ ಆಡು ಮುಟ್ಟಿದ ಗಿಡ ಇಲ್ಲ, ನಾ ಮಾಡಿದ ಕೆಲಸ ಇಲ್ಲ, ಏನು ಮಾಡಿದ್ರು ಉಜ್ಳಿಲ್ಲ.
ಹಾಂ, ಇಲ್ಲಿ ಬಿಡು, ಹೊಲ ಅಂತರೂ ಬಂತಲ್ಲ. ಏ ಅನುಕೂಲ ಹಿಂಗ ಬರ್ಬರ್ತ ನೋಡಿ ನೀ ಹೆಂಗಾಗಿದ್ದಿ, ಸೊರಗಿ ಸೊರಗಿ ಸಣ್ಣಾಗಿ ಊದಿನ ಕಡ್ಡಿ ಆದಂಗೆ ಆಗಿಯಪ್ಪ.
ಚಿಂತಿ
ಚಿಂತಿರುವಲ್ದಕ್ಕೋ ಮ್ಯಾಲಿನ ಪುಡಿ ಉದಿರಿ ಬಿತ್ತು ಅಂದ್ರೆ ಬರೇ ಕಡ್ಡಿ ಉಳಿತಪ್ಪ. ಅದು ದೇವ್ರಿಗೂ ಬೆಳಗಾಕ್ ಬರಂಗಿಲ್ಲ, ಹೆಣಕ್ಕೂ ಬೆಳಗಾಕ್ ಬರಂಗಿಲ್ಲ. ದಿನ ಮುಂಜಾನೆ ಎದ್ದು ನಮ್ಮ ಮನೆಗೆ ಬಾ, ಬುರುಗದರ್ಶಿಲಿ ಹಾಲು ಕುಡಿದು ಒಂದು ಸ್ವಲ್ಪ ಮೇಯ್ ಬರ್ಸ್ಕೋರ
ಈಗ ಯಾಕೆ ಮನೆ ಕರೆಯಕತ್ತೀವ? ನನ್ನ ಮ್ಯಾಗ ಕಾಳಜಿ ಇಷ್ಟಾಕ?
ಕಾಳಜಿ. ಮತ್ತು ನೀ ನಮ್ಮ ಹುಡುಗಲ್ಲಪ್ಪ, ನಿನ್ನ ಬಗ್ಗೆ ನಾವು ಚಿಂತೆ ಮಾಡ್ಲಾರ್ದೆ ಯಾರು ಮಾಡ್ಬೇಕು ಅಂದಂಗ.
ಹೌದು ಹೌದು ಕರೆ. ಹ್ಮ್
ಏಯ್, ಸಾಹೇಬ್ರಿಗೆ ಹೇಳಿ ನನಗೂ ಒಂದು ಮೂರು ಎಕರೆ ಹೊಲ ಕೊಡಿಸೋ.
ಇಲ್ಲೇ ಐತಿ ಬುರುಗದ ದರ್ಶನ ಹಾಲು ಎದಕ್ಕಂದ್ರೆ ಈಗ ಗೊತ್ತಾತ ನನಗ. ಬೆಳಿಗ್ಗೆ ಬಾ ಹೊಲ ನಿನಗ ಈ ವಯಸ್ಸಿನಾಗ ನಿನಗ ಹೊಲ ಮಾಡಕ್ ಬರುತ್ತ?
ನನಗೆ ಮಾಡಕ್ಕೆ ಬರ್ದಿದ್ರೆ ಏನಾಯ್ತು, ಮಾಡೋರಿಗೆ ಹೆಚ್ಚು ಮಾಡಿಸ್ತೀವಿ. ಯಾರೇ ಬಿತ್ತಲಿ, ಯಾರೇ ನೀರು ಹಾಯಿಸ್ಲಿ, ಯಾರೇ ಬೆಳೆ ತೆಗೀಲಿ, ರಾಶಿ ಬಂದು ನನ್ನ ಮನೆಗೆ ಬಿದ್ದರೆ ಸಾಕೇನಪ್ಪ. ಹ್ಞೂ, ನೀ ಹೊಲ ಕೊಡಿಸೋದು ಒಂದು ಮಾಡು.
ಒಟ್ಟ ಒಟ್ಟ ಇನ್ನೊಬ್ರದ್ದು ಮಾಡೋದು ನೋಡವ್ ನೀ.
ನೋಡವ ಹಂಗಲ್ಲ, ಹೊಲ ಕೊಡಿಸೋದು ಒಂದು ಮಾಡು. ಹೇಳಿ ಹೇಳಿ ವರ್ಣನ ಮಾಡಿ ಹೇಳು ಸಾಹೇಬ್ರಿಗೆ.
ಸಾಹೇಬ್ರ, ಇವ ನಮ್ಮೂರ್ ಕಂಟ್ಯಾರಿ.
ಹ್ಞೂ, ಕಂಟೆ ಕಂಟಪ್ಪ ಗೌಡ್ರು ಅನ್ನಕ್ಕೇನು ಬಾಯಾಗ ಹುಳ ಬೀಳ್ತಾವ?
ನೀ ಯಾವಾಗ ಗೊಡ್ಕಿತನ ಮಾಡಿದ್ವಿ?
ನಾ ಗೌಡಿಕೆ ಮಾಡದಿದ್ರೆ ಏನಾಯ್ತು, ಗೌಡ್ರು ಹಿಂದಿಂದ ಕ್ವಾಟ್ಲಿ ಹಿಡ್ಕೊಂಡು ಅಡ್ಡಾಡಿಲ್ಲ
ಓ ಹಂಗ ಬಾ ಸಾಹೇಬ್ರ, ಊರಾಗ ಭಾರಿ ಚಲೋ ಮನುಷ್ಯ ರೀ, ದೊಡ್ಡ ಪಾರ್ಟಿ ರೀ, ಕೂದ್ಲ ತುಂಬ್ತಾನ್ರಿ.
ಅನ್ ಹಾ, ಏಯ್ ಏಯ್ ಏನ್ ಮಾಡ್ತಾನ? ಕೂದ್ಲ ತುಂಬ ಏನ ಒಳ್ಳೆ ಹೋದನ, ಮತ್ತು ಜಾತ್ರೆಗೆ ಪಟ್ಟಿ ಕೊಡ್ಬೇಕಾದ್ರೆ ಕೈಗೆ ಬಂದಷ್ಟು ಕೊಡ್ತಾನೆ. ಹಾ, ಹೇಳು.
ಹಂಗೆ ಹೇಳಿದ್ರ ಹೊಲ ಕೊಡುದಿಲ್ಲ, ಶ್ರೀಮಂತ ಅಂತ ತಿಳ್ಕೊಂತಾರ.
ಹ್ಞೂ, ಹ್ಞೂ
ಕೂದಲ ತುಂಬ್ತಾನಂತ ಹೇಳ್ಬೇಕು.
ಹ್ಞೂ ಒಟ್ಟು ಹೆಂಗಾರಿ ಮಾಡಿ ನನಗೆ ಹೊಲ ಕೊಡಿಸಿಬಿಡಪ್ಪ ಸರ್.
ಬ್ಯಾರೆ ಹೇಳ,
ಬೇರೆ ಏನು ಗೊಬ್ಬರ ಚೀಲ ಬಗ್ಲಿಗೆ ಹಾಕೊಂಡು ಬಿದ್ದು ಬಾಟ್ಲಿ ಹಾರ್ತಾನ ಅಂತ ಹೇಳು. ನಾವು ಕೂಡ್ತೀನಿ ಮುಂದೆ ಎಲ್ಲಿ ಬರ್ತಾನ ನಾಯಿ ಹಂಗ, ನಾವು ತುತ್ತು ತುತ್ತು ಒಗಿತೀವಿ ಅಂತ ಹೇಳು, ಅಂದ್ರೆ ಹೊಲ ಕೊಡ್ತಾರ.
ಹಿಂಗೆ ಹೇಳ್ಬೇಕು. ಕೈ ಕಾಲಿ ನೀರು ಹಾಕೋಂತ ಹೇಳಿ.
ಹೇಳಪ್ಪ, ಏನು ಹೇಳ್ತೀವಿ ಹೇಳು. ಹೊಲ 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 ಹೊಲ.
ನಿನಗೆ ಬೇಕು, ನಿನಗೆ ಬೇಕಾಗಿದ್ದೇನ ಹೊಲ ಹೊಲ. ಸಾಹೇಬ್ರ ಭಾರಿ ಚಲೋ ಮನುಷ್ಯ ರೀ.
ಹ್ಞೂ ಹ್ಞೂ ಹಾಂ ಇದು
ಹ್ಞೂ ರೀ, ಊರಾಗ ನಾಲ್ಕು ಎಮ್ಮೆ ಅದಾವ್ರಿ, ಎರಡು ಗೋಡೆ ಬಿದ್ದವ್ರಿ.
ಹಾಂ ಅವು ಹಿಂಡಕತ್ತವೇಪ.
ಹ್ಞೂ
ಹಾಂ, ಒಂದು ಕಬ್ಬು ಹೋಗಿಸ್ಕೊಂಡ್ ಬಂದಿನ, ಇನ್ನೊಂದು ಎರಡು ತಿಂಗಳು ಅದು ಹಿಂಡ್ತೈತೆ.
ಹ್ಞೂ
ಅದನ್ನೆಲ್ಲ ಯಾಕೆ ಹೇಳ್ತಿದ್ದಿ?
ಗಿಣ್ಣದ ಹಾಲು ಅಂದ್ರೆ ಭಾಳ ಇಷ್ಟ ಅವ್ರಿ ಅದಕ್ಕೆ.
ಹಾಂ ಹಾಂ
ಸಾಹೇಬ್ರ ಭಾರಿ ಮನುಷ್ಯ ರೀ.
ಹಾಂ
ಒಂದ ಮಾತು ಹೇಳ್ಬೇಕಂದ್ರ ಏಳು ಮಿಂಡ್ರಿ ಮಗ ರೀ.
ಶಬಾಷ್ ಶಬಾಷ್. ರೈಟ್, ಬೇಡ ಬೇಡ, ನೀ ಹೊಲ ಕೊಡ್ಸೋದು ಬೇಡ, ನಾ ಹೊಲ ತಗೊಳ್ಳೋದು ಬೇಡ. ಅಲ್ಲ, ಹೋಗಿ ಹೋಗಿ ಸಾಹೇಬ್ರ ಮುಂದೆ ಏಳು ಮಿಂಡ್ರಿ ಮಗ ಅಂತ ಬೈಯಾಕತ್ತಿ.
ತಪ್ಪು ತಿಳ್ಕೊಬೇಡ.
ಹ್ಞೂ
ಏಳು ಮಿಂಡ್ರಿ ಮಗ ಅಂದ್ರೆ ಏಳು ಎಕರೆ ಹೊಲ.
ಏಳು ಎಕರೆ ಹೊಲ ಹಂಗಾದ್ರೆ ಹೇಳು ಕೈಲೆ ಹದಿನಾಲ್ಕು ಮಿಂಡ್ರಿ ಮಗ ಅಂತ ಹೇಳು. ಹದಿನಾಲ್ಕು ಎಕರೆ ಹೊಲ ಹೇಳು ಹೇಳು.
ನಾ ಊರಿಗೆ ಬಿದ್ದು ಸಿಡಿದು ಬೀಸದಾರ ಸಾಹೇಬ್ರ. ಒಂದ ಮಾತು ಹೇಳ್ಬೇಕಂದ್ರೆ ಇಡೀ ಊರಿಗೆ ಹುಟ್ಟಿದ ಮಗ ರೀ.
ಹಾಂ, ಮತ್ತು ತಪ್ಪಿಸಿದಲ್ಲ.
ನನಗೆ ಹೇಳ್ಕೊಡ್ಬೇಕು.
ಏಟೈತಿ ಊರು? ಎಲ್ಲ ಕೂಡಿ ಒಂದು ಎಂಟುನೂರು ಮನಿ ಅದಾವು. ಕೊಡ್ತಾರೆ ರೇಟು ಒಂದು ಎಪ್ಪತ್ತು ಎಕರೆ ಬೇಡ ಎಂಬತ್ತು. ಇಡೀ ಕರ್ನಾಟಕ ಮಿಂಡ್ರಿ ಮಗ ಅನ್ನು ಗುಡ್ಡನ ಕೊಡ್ತಾರ. ಮೈನ್ಸ್ ಮಾಡುನು, ಮಾರ್ಬಲ್ ತೆಗೀನು, ನಿನಗೂ ನೌಕರಿ ಕೊಡ್ತೀನಿ, ಮೇಯಕ್ಕೆ ಹಾಕಿ ಬಟ್ಟಿ ಕೊಡಿಸ್ತೀನಿ, ತಲೆ ಮೇಲೆ ಕೆಬ್ಬನ್ ಟೆಪಿಗೆ, ಬಗ್ಲಾಗ ಒಂದು ಮೂರು ಮಣದ ಬಂದೂಕ, ತಿಂಗ್ಳಿಗೆ ಮೂರ್ನೂರು ಪಗಾರ, ನಿಮ್ಮ ಮನ್ಯಾಗ ಊಟ ಮಾಡಿ ನೌಕರಿಗೆ ಬರ್ಬೇಕು. ಹೇಳಿ ಹೇಳಿ ಗುಡ್ಡ.
ನಾನ ಹೊಲ ಕೊಡ್ಸೋ, ನನಗ ನೌಕರಿ ಕೊಡಕ ಆಗ್ತಾವ
ಹಾಂ, ಹೊಲ ಹೊಲ ಹೊಲ
ಸಾಹೇಬ್ರ. ಭಾರಿ ಮನುಷ್ಯ ರೀ. ಒಬ್ಬಕ್ಕೆ ಮಗಳದಾಳ.
ಅದನ್ನು ಹೇಳುದ ಅದನ್ನೇ ಕೇಳ್ತೀವಿ.
ಮಗಳು ಭಾರಿ ಅದ.
ಮಾಲ್ ಭಾರಿ ಐತೆ.
ಹ್ಞೂ ಸಾಹೇಬ್ರು ಮಾಲ್ ಅಂತ ಎದಕ್ಕಂದ್ರು?
ಅವರು ಹುಡುಗಿಯರಿಗೆ ಮಾಲ್ ಅಂತಾರ,
ಹುಡುಗಿಯರಿಗೆ ಮಾಲ್ ಅಂತಾರ, ಮುದುಕರಿಗೆ ಏನಂತಾರೆ?
ಮನಿ ಮೂಲ ಅಂತಾರ. ನಿನ್ ಬೇಕಾಗಿದ್ದೇನು ಸುಮ್ ಕುಂದ್ರು ಸಾಹೇಬ್ರ.
ಹೊಲ ಹೊಲ.
ಹ್ಞೂ.
ನಮ್ಮ ಅದಾನ್ರಿ, ದೊಡ್ಡ ಮನ್ಸು ಮಾಡ್ಕೊಡ್ರಿ.
ಈ ವಯಸ್ಸಿನಾಗ ಹೊಲ ತಗೊಂಡು ಏನು ಮಾಡ್ತಾನೆ ಈ ಮುದುಕ?
ಏನ್ರಿ ಸಾಹೇಬ್ರ ಆಡಾಡ್ತಾ ನೀವು ಅವ್ರು ಕೂಡ ಕೂಡ್ಕೊಂಡು ಮುದುಕ ಅಂತೀರಲ್ಲ ನೀವು. ನೀವು ವಿಚಾರ ಮಾಡ್ರಿ, ಹುಂಚಿ ಗಿಡ ಮುಪ್ಪಾದ್ರೆ ಹುಳಿ ಅಂದ್ರೆ ಮುಪ್ಪಾಕತ್ತೇನ್ರಿ? ನೀವು ಹೊಲ ಕೊಡೋದೊಂದು ಮಾಡ್ರಿ, ಎಲ್ಲಾರು ಬದು ಹಿಡ್ಕೊಂಡು ಬೀಜ ಬಿತ್ಕೊಂತ ಹೋಗ್ತಾರ. ನಾ ಹಂಗಲ್ರಿ, ಹೊಲದ ದಂಡ್ಯಾಗ ನಿಂತು ಬೀಜ ಹಿಂಗೆ ಉಕ್ಕಿದೆ ಮುಂಜಾನೆ ಎದ್ದು ತೆನಿ ಟಿಸಲು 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 ಹೊಡೆದಿರ್ತಾವ. ಹೊಲ ಕೊಡು.
ಹೌದ್ರಿ, ಹಂಗ ಬಿತ್ತನ್ರಿ ಇವ.
ಹಾಂ
ಮೊನ್ನೆ ಗಾಂಜಾಳ ಬಿತ್ತನ್ರಿ, ಬಿಳ್ಸಾಳ ಬಂದವು.
ಏ ಗೊಂಜಾಳ ಬಿತ್ತಿದ್ರೆ ಬಿಳಿಜಾಳ ಬರ್ತಾವ? ಹ್ಞೂ ಹೇಳಪ್ಪ, ಬೆಂಡಿ ಗಿಡ ಹಚ್ಚಾನ ಮೆಣಸಿನ್ಕಾಯಿ ಜೋತ್ ಬಿದ್ದಾವ, ತೆಂಗಿನ ಗಿಡ ಹಚ್ಚಾನ ಮಾವಿನಕಾಯಿ ಇಳಿ ಬಿದ್ದಾವ. ಏ ಯಪ್ಪ ಹೊಲ ಕೊಡ್ಸ
ಹಾ ಸಾಹೇಬ್ರ ಸಾಹೇಬ್ರ ದೊಡ್ಡ ಮನ್ಸು ಮಾಡಿ ಹೊಲ ಕೊಡ್ರಿ.
ಹ್ಞೂ
ಹಾ ಮುಚ್ಚೋರಿ ಮುಚ್ಚೋರಿ, ಕೆಲಸ ಪಾಸ್ ಆತ್ ನೋಡಿ.
ಕೊಟ್ರು. ಯಪ್ಪ
ತಡಿ ಹೇಗತ್ತೆ
ಅಲ್ಲ, ಹುಚ್ಚೇಸಿನ ಆಶೀರ್ವಾದ ಆಯ್ತಲ್ಲ.
ಆದ್ರೆ ಆದ್ರೆ
ಏನು ಐವತ್ತು ರೂಪಾಯಿ ಬೇಕು ಬಿಡು ಕಾಗದ ಪತ್ರಕ್ಕೆ, ಜೆರಾಕ್ಸಿಗೆ ಎರಡೆರಡು ರೂಪಾಯಿ, ಮೂರು ಮೂರು ರೂಪಾಯಿ ಮಾಡ್ಯಾರ.
ಹೋಗಲ್ಲಿ ಅನ್ನ ಸಾರು ಮಾಡ್ಯಾರ, ಕುರ್ಕುರಿ ತೊಗೊಂಡ್ ತಿನ್ನು ಹೋಗ.
ಎಷ್ಟು? ಐವತ್ತು
ಐದು ಸಾವಿರ
ಐದು ಸಾಕು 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 ಸಾಕು. ಹ್ಞೂ ಹ್ಞೂ ಹ್ಞೂ
ವಿಚಾರ ಮಾಡು. ಮೂರು ಎಕರೆ ಹೊಲ ಯಾರಿಗುಂಟು ಯಾರಿಗಿಲ್ಲ. ಅಡ್ವಾನ್ಸ್
ನೋಡಪ್ಪ, ಮತ್ತು ಇವತ್ತರ ಬ್ಯಾಂಕಿಗೆ ಹೋಗಿ ಅದನ್ನು ಚೆಕ್ ಮುರಿಸ್ಕೊಂಡ್ ಬರ್ಬೇಕಂತ ಮಾಡಿದ್ನಿ. ಐದು ಸಾವಿರ ಚೆಕ್ ಐತಿ ಮತ್ತು ನೋಡಪ್ಪ, ಬೆಲ್ಲನೂ ಹತ್ತಾಗ ಬೆಲ್ಲ ಜಜ್ಜು ಕಲ್ಲು ಹತ್ತಾಗ ಆಯ್ತು. ಮೊದಲೇ ರೊಕ್ಕ ತುಟ್ಟಾಗೈತಿ, ಚೆಕ್ ಐತಿ. ಇದನ್ನು ನೋಡು ಶಿವ, ಹೊಲ ಹೊಲ ಹೊಲ.
ಹೊಲ ಸಾಹೇಬ್ರ ಇಟ್ಕೋರಿ ಇಟ್ಕೋರಿ ಇಟ್ಕೋರಿ.
ಒಂದು ಐವತ್ತು ಇಸ್ಕೋಬೇಕಿಲ್ಲ. ಕೊಡು ಕೊಡ್ಲಿ, ನಮ್ಮ ಅಪ್ಪನ ರೊಕ್ಕ ನನಗೆ ಕೊಡು ಕೊಡು. ಏಯ್, ನನಗೆ ಕೊಡೋದು ಬಿಟ್ಟು ಅಲ್ಲೇ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಇಟ್ಕೊ ಇಟ್ಕೊ ಅಂತೇಳಿ ನೀನೇ ಇಟ್ಕೊಳಕ.
ಅಗಳೇನಂದಿ?
ಏನಂದ?
ವಕೀಲರೆಲ್ಲದರ ನಿನ್ನ ಹತ್ರ ಇದ್ರು ಒಂದ, ನನ್ನ ಹತ್ರ ಇದ್ರು ಒಂದ. ಯಾಕ ಬರ್ತೇನ?
ಆಯ್ತಾಯ್ತು, ನಾನು ಐಬ್ಯಾಗಿರ್ತೀನಿ. ಒಂದು ಅಮಿತಾಬ್ ಬಚ್ಚನು, ಒಂದು ಜಯ ಬಹಾದೂರು, ಒಂದು ತಿಪ್ಪೇರುದ್ರ ತೊಗೊಂಬಾಲಿ. ಅವ್ನು ವ್ಯವಸ್ಥೆ ಮಾಡಿ ಹಂಗ ಮಾಲ್ ಹಿಡ್ಕೊಂಬಾ. ಬರ್ಲೇ? ಹಾಂ.
ಅಷ್ಟ ಮಾಡಿ ಕೊಡೋರು ಹೋಗ್ರಿ.
ಅಲ್ಲೋ ಸಾಹೇಬ್ರು ನಮ್ಮ ಊರಿಗೆ ಹೊಸದಾಗಿ ಬಂದಾರ ಅಂತಂದು ಕೂಡಲೇ ರುದ್ರಸ್ವಾಮಿ ಮಠ ತಿಪ್ಪ್ಯಾಗೈತೆ ಅಂತ ಹೇಳಿ ಯಾರಿಗೂ.
ಹಂಗಲ್ಲ, ತಿಪ್ಪೆಗಿದ್ರೆ ಕೋಳಿ ತಿಂತಾವೆ.
ಆಮ ಹೌದಾ? ಯಪ್ಪ ಶಿವ, ಇರ್ಲಿ. ಮತ್ತು ಅಮಿತಾಬ್ ಬಚ್ಚನ್ ಜಯಾ ಭಾದುರಿ ಬಂದಾರಂತ ಭೇಟಿ ಮಾಡಿಸು.
ಹ್ಞೂ ಇಲ್ಲಿ ಶೂಟಿಂಗ್ ಐತೆ ನೋಡು.
ಹ್ಞೂ
ಅಮಿತಾಬ್ ಬಚ್ಚನ್ ಅಂದ್ರೆ ಕೊಡೋರು ಯಾರಿಗೆ ಗೊತ್ತಾಗ್ಬಾರ ಅಂತೇಳಿ ಅಮಿತಾಬ್ ಬಚ್ಚನ್ ಅಂದ್ರೆ ಬೀರ್ ಬಾಟ್ಲಿ.
ಹ್ಞೂ ಅವನಂಗೆ ಉದ್ದಕ್ಕೆ ಇರ್ತೈತಿ.
ಹೌದು, ನೀನು ಬೀರ್ ತರಿಸ್ಬೇಕಾದ್ರೆ ಕೊಡೋರು ನೀ ಏನು ಹೇಳ್ತಿ?
ಹ್ಞೂ ಬುರುಗ್ ಬಸವಣ್ಣ.
ಜೈಬಾದ್ರೆ ಅದು ಗೊತ್ತಾನು?
ಹ್ಞೂ, ಅದೇ ಗಿಡ್ಡಿರ್ತಾಳ.
ಓ ಟಿ ಹೈವೇಡ್ಸ್ ಏಟ್ ಪಿ ಎಮ್.
ಹ್ಞೂ ಗುಬ್ಬಿಚ್ಚು.
ನೀವೇನಂತೀರಿ? ಶಾಣೆ ನೋಡು. ಕಂಟೆಪ್ಪ ಕಂಟೆಪ್ಪ ಕಂಟೆಪ್ಪ,
ಯಾಕಪ್ಪ ಯಾಕಪ್ಪ ಯಾಕಪ್ಪ
ನಿನ್ನ ಐದು ಸಾವಿರ ರೂಪಾಯಿ ಗಂಟೆ ಹೆಂಗಪ್ಪ?
ಹೊಲ ಬಂತಲ್ಲಪ್ಪ.
ಆ ಕಂಟೆಪ್ಪ ಕಂಟೆಪ್ಪ ಕಂಟೆಪ್ಪ,
ಯಾಕಪ್ಪ ಯಾಕಪ್ಪ ಯಾಕಪ್ಪ
ನಿನ್ನ ಐದು ಸಾವಿರ ರೂಪಾಯಿ ಚಾಕ ಹೆಂಗಪ್ಪ?
ಹೊಲ ಬಂತಲ್ಲಪ್ಪ.
ಐಕ ಯಾವ ಅದ ರೀ, ಒಂದ್ ಸಾಯವ ಅದ ನಾನು ಹೇಳಾಕತ್ತೀನ. ರಾತ್ರಿ ಮಕ್ಕೊಂಡ ಕಲ್ಲ ಎತ್ತಿ ಹಾಕ್ತೀರಿ, ಕಲ್ಲ ಸಾಕನ ಮಣ್ಣಿಗೆ ಬರ್ರಿ, ಇವ್ನ ಮಣ್ಣಿಗೆ ಪಟಾಕ್ಷಿ ಆರ್ಸ್ಕೊಂತ ಅವ್ನು ಬೆಳತನ ಹಿಂಗ ನಿಲ್ತಾನ ನೋಡ್ರಿ ಹುಡುಗ ಬೀಜ. ಈಗ ಹಿಂಗ ಅದನ್ನ ಅವಾಗ ಹೆಂಗಿರ್ಬೇಕು ವಿಚಾರ ಮಾಡ್ರಿ ಇವಾಗ. ಹ್ಞೂ, ಅದ ಮತ್ತೇನು ಹೇಳುದು, ಇವ್ ಇವನ್ ಹೆಣ ಬರೋದೈತಿ. ಓ ನಮ್ಮ ಶಿವ ಗಾಡಿ ಹೇಳ್ಬಿಡ್ರಿ ಇವನಿಗೆ. ಹಿಂಗ ನಿಂತ ಹಿಂಗ ನಿಂತ ನೋಡ್ರಿ ಅವನು ಅವನ ಹಾಗಿದ್ರೆ. ಕಂಟ್ಯಪ್ಪ ಕಂಟ್ಯಪ್ಪ ಕಂಟ್ಯಪ್ಪ,
ಯಾಕಪ್ಪ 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 ನಿನಗ ಅಲ್ಲ ತೂಚ್ಗೋ ತೂಚ್ಗೋ ಹೊಲ ಕೊಡಿಸಿದಂಗೆ ಮಾಡಿ ನನ್ನ ಮಗಳು ತನಗ ಅನಿಸ್ಕೊಂಡ್ಬಿಟ್ನಲ್ರಿಪ್ಪ.
ನಿನ್ನ ಮಗಳು ಯಾರಿಗಪ್ಪ?
ಏ ಬ್ಯಾಡ್ರಿಪ್ಪ, ಮತ್ತೆ ಇವನು ನನ್ನ ಮಗಳನ್ನ ಕರ್ಕೊಂಡು ಕಬ್ಬಿನ ತೋಡಿ ಮಾಡಕ್ಕೆ ಕರ್ಕೊಂಡು ಹೋಗಬಾರ್ದು. ಏ ಬಿಡಂಗಿಲ್ರಿ, ಈ ಸರ್ತ ನನ್ನ ಮಗಳ ಮದುವೆ ಮಾಡೇ ಬಿಡ್ತೀನಿ. शहनाइयों की सदा कह रही है, खुशी की मुबारक घड़ी आ गई है। सजी सुर्ख जोड़े में चांद सी दुल्हन पलक से जमी पे परी आ गई है। आ, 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 सेहरा सुहाना लगता है, दूल्हे का सेहरा सुहाना लगता है, दुल्हन का तो दिल दीवाना लगता है। पल भर में कैसे बदलते हैं रिश्ते, अब तो हर अपना बेगाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है। सात फेरों से बंधा जन्मों का ये बंधन, प्यार से जोड़ा है रब ने प्रीत का दामन।
सात फेरों से बंधा जन्मों का ये बंधन, प्यार से जोड़ा है रब ने प्रीत का दामन। है नहीं रस्में नहीं कस्में नहीं उलझन, होठ है खामोश लेकिन कह रही धड़कन। धड़कन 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 तेरी धड़कन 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 धड़कन। मुश्किल अश्कों को छुपाना लगता है, दुल्हन का तो दिल दीवाना लगता है। मैं तेरी बाहों के झूले में पली बाबुल, जा रही हूँ छोड़ के तेरी गली बाबुल। मैं तेरी बाहों के झूले में पली बाबुल, मैं तेरी बाहों के झूले में पली बाबुल, जा रही हूँ छोड़ के तेरी गली बाबुल। छोड़ के भी ये जमाने याद आएंगे, भूल के भी हम तुम्हें ना भूल पाएंगे। मुश्किल मुश्किल दामन को छुड़ाना लगता है, दुल्हन का तो दिल दीवाना लगता है। धड़कन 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 तेरी धड़कन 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 धड़कन।